ಗಣೇಶನು ತನ್ನ ಮೂಷಕನ ಮೇಲೆ ನಿಧಾನವಾಗಿ ಮುಂದೆ ಸಾಗುತ್ತಿದ್ದನು. ಅಷ್ಟರಲ್ಲಿ ದಾರಿಯಲ್ಲಿ ಒಂದು ಹಾವು ಕಾಣಿಸಿಕೊಂಡಿತು. ಅದು ಗಣೇಶನ ವಾಹನ ಮೂಷಕನನ್ನು ಹೆದರಿಸಿತು. ಇದರಿಂದ ಅದು ಸಮತೋಲನ ಕಳೆದುಕೊಂಡಿತು. ಇದರಿಂದ ಗಣೇಶನು ಕೆಳಗೆ ಬಿದ್ದನು. ಬಿದ್ದ ರಭಸಕ್ಕೆ ಗಣೇಶನ ಹೊಟ್ಟೆ ಬಿರಿಯಿತು ಮತ್ತು ಅದರೊಳಗಿದ್ದ ಎಲ್ಲ ಲಾಡು ಹಾಗೂ ಮೋದಕಗಳು ಹೊರಬಿದ್ದವು. ಆದರೂ ಇದರಿಂದ ಗಣೇಶನಿಗೆ ಸ್ವಲ್ಪವೂ ವಿಚಲಿತನಾಗಲಿಲ್ಲ. ಗಣೇಶನು ಶಾಂತವಾಗಿ ಎಲ್ಲ ಮೋದಕಗಳನ್ನು ಮತ್ತೆ ತನ್ನ ಹೊಟ್ಟೆಯೊಳಗೆ ಇಟ್ಟುಕೊಂಡನು ಮತ್ತು ಅದೇ ಹಾವನ್ನು ಪಟ್ಟಿಯಂತೆ ತನ್ನ ಹೊಟ್ಟೆಯ ಸುತ್ತಲೂ ಕಟ್ಟಿದನು. ಇದರಿಂದ ಅದು ಮತ್ತೆ ಬಿರಿಯಬಾರದು. ಆಕಾಶದಲ್ಲಿ ಕುಳಿತಿದ್ದ ಚಂದ್ರ ಈ ಎಲ್ಲವನ್ನು ನೋಡುತ್ತಿದ್ದನು. ಗಣೇಶನ ದೊಡ್ಡ ಹೊಟ್ಟೆ, ಆತ ಬಿದ್ದಿದ್ದು ಮತ್ತು ಹಾವನ್ನು ಹೊಟ್ಟೆಗೆ ಸುತ್ತಿಕೊಳ್ಳುವುದನ್ನು ನೋಡಿ ಚಂದ್ರನಿಗೆ ತನ್ನ ನಗುವನ್ನು ತಡೆಯಲಾಗಲಿಲ್ಲ. ತನ್ನ ಸೌಂದರ್ಯದ ಅಹಂಕಾರದಿಂದ ಮದವೇರಿದ ಚಂದ್ರನು ಗಣೇಶನನ್ನು ನೋಡಿ ಅಟ್ಟಹಾಸದಿಂದ ನಗಲು ಶುರು ಮಾಡಿದನು ಮತ್ತು ಅವನನ್ನು ಗೇಲಿ ಮಾಡಲು ಪ್ರಾರಂಭಿಸಿದನು.